ಎಲ್ಲರೂ ಗೆಲ್ಲೇಬೇಕು ಅಂತ ಹೋಗೋದಕ್ಕೆ ಇದು ಯುದ್ಧ ಅಲ್ಲ ಕಣೋ. ಯಾರಾದರೂ ಒಬ್ರು ಸೋತ್ರೇನೆ ಸಂಬಂಧಗಳು ಉಳಿಯೋದು.
ನಮ್ಮ ಭೂಮಿಗೆ ಹುಡುಗ ಸಿಗ್ಬೋದು, ಆದರೆ ರಾಮ್ ಜೀವನ ಮುಂದೆ ತುಂಬ ಕಷ್ಟ ಆಗುತ್ತೆ.
ಅವತ್ತು ಕಾಲೇಜಲ್ಲಿ welcome day, ಎಲ್ಲ ಹುಡುಗಿರು ಸೀರೆಯಲ್ಲಿ ಮಿಂಚ್ತಾ ಇದ್ರು. ಆದರೆ ಅಷ್ಟು ಜನರಲ್ಲಿ ನನ್ನ ಕಣ್ಗಳು ಹುಡುಕ್ತಾ ಇದ್ದಿದ್ದು ಮಾತ್ರ ಅವಳನ್ನು. ತುಂಬ ಮಾತಾಡಿದ್ರೆ ಫ್ರೆಂಡ್ಸ್ ಆಗ್ಬಿಡ್ತೀವಿ. ನನಗೆ ನಿಮ್ಮ ಫ್ರೆಂಡ್ಶಿಪ್ ಬೇಡ. ನನ್ನ ಮದುವೆ ಆಗ್ತೀರಾ?
ಹೇಳು, ಜೀವನ ಪೂರ್ತಿ ಪ್ರೀತಿಸ್ತೀಯ ತಾನೆ?
ಭೂಮಿ ನಿಂಗೇನಾಗಬೇಕು? ಫ್ರೆಂಡಾ?
ಲವರಾ?
ರಾಮ್ಗೆ ಭೂಮಿನ ಸರಿಯಾದ ಜೋಡಿ.
ಸುಧಾಕರ, ನಿನ್ ಮಗನ್ ನೀನು ತುಂಬಾ ಫ್ರೀ ಬಿಟ್ಬಿಟ್ಟಿದ್ಯಾ ಕಣೋ.
ವಾಲಿಬಾಲ್ ಹುಡುಗರು ಕಣೋ ಅವರು. ವಾಲಿಬಾಲ್ ಏನು ಗುಂಪು ಕಟ್ಕೊಳಿದ್ರೆ ಒಬ್ಬನೇ ಆಡೋಕ್ಕಾಗತ್ತಾ?
ನಿನ್ನ ಮಗ ನನ್ನ ಮಗಳ ಹಿಂದೆ ಬಿದ್ದಿದ್ದಾನೆ. ಲವ್ ಅದು ಇದು ಅಂತ ತಲೆ ಕೆಡಿಸ್ತಾ ಇದ್ದಾನೆ.
ಮದುವೆ ಟೈಮಲ್ಲಿ ಯಾರೇ ಅಪೋಸ್ ಮಾಡಿದ್ರು ನೀನ್ ನನ್ನ ಬಿಟ್ಟೋಗಲ್ಲ ಅನ್ನೋ ನಂಬಿಕೆ ನನಗಿದೆ.
ಇವನಿಗೂ ನನ್ನ ಮಗಳಿಗೆ ಏನ್ ಸಂಬಂಧ sir?
You are my first crush, you are my first love, you are my last love.
ಇಂಥ ಸಂಬಂಧಗಳು ನನ್ನ ಜೀವಮಾನದಲ್ಲಿ ಎಷ್ಟು ನೋಡಿಲ್ಲ. ಮಾತು ನಿನ್ನ ಏನ್ ಬಂದಿದೆ ದೊಡ್ಡ ನಿನಗೆ?
ಭೂಮಿ ಹತ್ರ ಸಿಗುದು, ಅವಳ ಹತ್ರ ಮಾತಾಡೋದಲ್ಲ ಬೇಡ, ನಂಗೆ ಇಷ್ಟ ಆಗೋದಿಲ್ಲ.
Get out!
ಮಳೆ ಅಂದ ಮೇಲೆ ಗುಡುಗು ಸಿಡಿಲು ಗಾಳಿ ಇರ್ತದೆ. ಅದಕ್ಕೆ ಭಯಪಟ್ಟು ಮಳೆ ಬರುದು ಬೇಡ ಅಂತ ಹೇಳಿದ್ರೆ ಆಗ್ತದ? ಭೂಮಿ ಬರಡಾಗುತ್ತಿಲ್ಲವಾ?
ಕಣ್ಣಿಗೆ ಬಣ್ಣ ಹಚ್ಬೋದು, ಆದರೆ ಕಣ್ಣೀರಿಗೆ ಬಣ್ಣ ಹಚ್ಚೋಕ್ಕಾಗಲ್ಲ.
ಪ್ರೀತಿ ಅಂದರೆ ಮದುವೆಗೆ ಮುಂಚೆ ಆಗುತ್ತಲ್ಲ ಅದು ಅಂದ್ಕೊಂಡಿದ್ದೆ. ಆದರೆ ಈಗ ಗೊತ್ತಾಗ್ತಿದೆ, ಮದುವೆ ಆದ್ಮೇಲೆ ಆಗುತ್ತಲ್ಲ ಅದು ಪ್ರೀತಿ.
ನೀವು ನಿಜವಾಗ್ಲೂ ಡ್ರಾಪ್ ಮಾಡಲಿಕ್ಕೆ ಬಂದದ್ದ, ನಾನು ಅರ್ಧಕ್ಕೆ ನಿಲ್ಸಿರುವಂತ ಕತೆ ಕೇಳಲಿಕ್ಕೆ ಬಂದದ್ದ?